Honnavara ತಾಲೂಕಿನ ಕೆಂಚಗಾರ್ ಶ್ರೀ ಸೀತಾರಾಮಚಂದ್ರ ನಾಟಕ ಮಂಡಳಿಯ ವಾರ್ಷಿಕ ಸ್ನೇಹ ಸಮ್ಮೇಳನವು ಅದ್ಧೂರಿಯಾಗಿ ನಡೆಯಿತು. ಸನ್ಮಾನ, ಮನರಂಜನೆ ಮತ್ತು ನಾಟಕ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೊಸಕುಳಿ ಗ್ರಾಮ ಪಂಚಾಯತ್ ಸದಸ್ಯ HR Ganesh ಸಭಾ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳ ಒಕ್ಕೂಟದ ಗೌರವಾಧ್ಯಕ್ಷೆ ಶ್ಯಾಮಲಾ ನಾಯ್ಕ್, ರಂಗಭೂಮಿ ಕಲಾವಿದ ರಾಮ ಕಿಣಿ, ಕಾರ್ಯಕ್ರಮದ ರೂವಾರಿ ಕೃಷ್ಣ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ RP Naik ಮಾತನಾಡಿ, ನಮ್ಮ ಚಿಕ್ಕನಕೋಡ್ ಪಂಚಾಯತ್ ಕಲೆಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಯಕ್ಷಗಾನ, ನಾಟಕ, ಜಾನಪದ ಸಾಹಿತ್ಯ, ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಬಹಳಷ್ಟು ಪ್ರತಿಭೆಗಳಿರುವುದು ಹೆಮ್ಮೆಯ ಸಂಗತಿ ಎಂದರು.
ಚಿಕ್ಕಮಗಳೂರು ಪಂಚಾಯತು ಕಲೆಗೆ ಹೆಸರು ಮಾಡಿದಂಥ ಪಂಚಾಯತ್. ಯಾಕಂತ ಹೇಳಿದ್ರೆ ಇಲ್ಲಿ ಉತ್ತಮವಾದ ಕಲಾವಿದರು ಮೂಡಿಬಂದಾರೆ. ಯಾಕಂತ ಹೇಳಿದ್ರೆ ರಾಜ್ಯ ಪ್ರಶಸ್ತಿ ಪಡೆದಂಥ ಸುಬ್ರಾಯ ಭಟ್ರು, ದಿವಂಗತ ಸುಬ್ರಾಯ ಭಟ್ರು ಸಹ ಇಲ್ಲಿ ನಮ್ಮ ಚಿಕ್ಕಮಗಳೂರದವರೇ. ಅದೇ ರೀತಿ ಉತ್ತಮ ಡೊಳ್ಳು ಕುಣಿತ ನಮ್ಮ ಚಿಕ್ಕಮಗಳೂರದಲ್ಲಿದೆ. ಯಾಕಂದರೆ ಹೊಸಗೌಡದವರು ಡೊಳ್ಳು ಕುಣಿತ ಮಾಡ್ತಾರೆ. ಅದೇ ರೀತಿ ಇಲ್ಲಿ ನಮ್ಮ ಯಕ್ಷಗಾನ ಕಾಶಿ ಅಂತೇಳಿ ಗುಂಡಬಾಳದಲ್ಲಿ ವರ್ಷದಲ್ಲಿ 6 ತಿಂಗಳ ಯಕ್ಷಗಾನ ನಡೀತದೆ. ಇದು ನಮ್ಮ ಚಿಕ್ಕಮಗಳೂರು ಭಾಗಕ್ಕೆ ಹೆಮ್ಮೆ. ಇದು ಒಂದು ನಾಟಕ ತಾವು ಪ್ರಾಯೋಜನೆ ಮಾಡಿ ಇಲ್ಲಿ ಮಾಡ್ತಿರೋದು ದೊಡ್ಡ ಸಾಧನೆ. ನಮ್ಮ ನಾಡಿನ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಯುವಕರಿಗಿದೆ ಅಂತ ಹೇಳಿ.
ವೇದಿಕೆಯಲ್ಲಿ ನ್ಯಾಯವಾದಿ ವಿಕ್ರಮ್ ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷ ಸುಭಾಷ್ ನಾಯ್ಕ್, ಚಿಕ್ಕನಕೋಡ್ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಘ್ನೇಶ್ವರ ಹೆಗಡೆ, ಚಿದಾನಂದ ನಾಯ್ಕ್, ನಾಗೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ಯಾಮಲಾ ನಾಯ್ಕ್ ಸಭಾ ಅಧ್ಯಕ್ಷತೆ ವಹಿಸಿದ್ದರು. ಬಳಿಕ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಇನ್ಫಿನಿಟಿ ಎಂಟರ್ಟೈನ್ಮೆಂಟ್ ತಂಡದವರಿಂದ ಡ್ಯಾನ್ಸ್ ಕಾರ್ಯಕ್ರಮ ನಡೆಯಿತು. ನಂತರ ರಮೇಶ್ ನಾಯ್ಕ್ ನಿರ್ದೇಶನದಲ್ಲಿ ಕೆಂಚಗಾರ್ ನಾಟಕ ಮಂಡಳಿಯ ಕಲಾವಿದರು ಹಾಗೂ ಅತಿಥಿ ಕಲಾವಿದರಿಂದ ಪ್ರದರ್ಶನಗೊಂಡ ಜ್ಯೋತಿ ಕಿರಣ್ ಎಂಬ ಸಾಮಾಜಿಕ ನಾಟಕ ಪ್ರೇಕ್ಷಕರನ್ನು ರಂಜಿಸಿತು. ನಾಗರಾಜು ನಾಯ್ಕ್, Nudisiri News, Honnavar.